Welcome back. ಯಾವ ಮತದಾರರು ಯಾರಿಗೆ ಓಟ್ ಹಾಕಿದ್ದಾರೆ ಅಂತಕ್ಕಂಥ ಡೇಟಾ ನಾವು ನೋಡ್ತಾ ಇದ್ವಿ. ಪುರುಷ ಮತದಾರರು ಎಷ್ಟು ಪ್ರಮಾಣ, ಮಹಿಳಾ ಮತದಾರರು ಎಷ್ಟು ಪ್ರಮಾಣ. ಈಗ ನಾರ್ತ್ ಮತ್ತು ಸೌತ್ನಲ್ಲಿ, ಉತ್ತರ ಮತ್ತು ದಕ್ಷಿಣ ಭಾರತದ ರಾಜ್ಯಗಳ ಮತದಾರರು ಹೇಗೆ ವೋಟ್ ಮಾಡಿದ್ದಾರೆ ಅಂತಕ್ಕಂಥದ್ದರ ಡೇಟಾ ನಮ್ಮ ಬಳಿ ಇದೆ. ಪೋಲ್ ಆಫ್ ಪೋಲನ್ನು ನೋಡಿದರೆ ಉತ್ತರ ಪ್ರದೇಶ 80 ಕ್ಷೇತ್ರಗಳಿವೆ. ಈ ಬಾರಿಯ ಒಟ್ಟು ಪೋಲ್ ಆಫ್ ಪೋಲನ್ನು ಎಲ್ಲ ಮೀನ್ ತೆಗೆದುಕೊಂಡ್ರೆ 68 ಸೀಟ್ಗಳಲ್ಲಿ NDA ಗೆಲ್ಲಲಿದೆ ಅಂತಕ್ಕಂಥದ್ದನ್ನು ಹೇಳ್ತಾ ಇದ್ದರೆ, INDIA 12 ಸೀಟ್ಗಳಲ್ಲಿ ಗೆಲ್ಲುತ್ತೆ ಅನ್ನೋದನ್ನು ಎಕ್ಸಿಟ್ ಪೋಲ್ಸ್ಗಳು ಹೇಳ್ತಾ ಇವೆ. ಆದರೆ ಇಂಡಿಕೇಟರ್ ಆಗಿ ತೆಗೆದುಕೊಂಡ್ರೆ ಮಹಾರಾಷ್ಟ್ರ 48 ಕ್ಷೇತ್ರಗಳಿವೆ. ಕಳೆದ ಬಾರಿ 42 ಗೆದ್ದಿತ್ತು. ಈ ಬಾರಿ NDA 30, ಅಂದರೆ ಸರಿಸುಮಾರು -12 ಕ್ಷೇತ್ರಗಳನ್ನು NDA ಕಳೆದುಕೊಳ್ಳುತ್ತೆ ಅಂತಕ್ಕಂಥದ್ದನ್ನು ಎಕ್ಸಿಟ್ ಪೋಲ್ಸ್ಗಳು ಹೇಳ್ತಾ ಇವೆ. 18 ಕ್ಷೇತ್ರಗಳಲ್ಲಿ ಇಂಡಿಯಾ ಒಕ್ಕೂಟ, ಕಳೆದ ಬಾರಿ 6 ಇತ್ತು, ಕಾಂಗ್ರೆಸ್ ಮತ್ತು NCP ಮಾತ್ರ ಇತ್ತು ಆಗ, ಈಗ ಶಿವಸೇನೆ ಜೊತೆ ಸೇರಿಕೊಂಡಿದೆ. 18 ಕ್ಷೇತ್ರಗಳು INDIA ಒಕ್ಕೂಟಕ್ಕೆ ಬರ್ತವೆ ಅಂತಕ್ಕಂಥದ್ದನ್ನು ಎಕ್ಸಿಟ್ ಪೋಲ್ಸ್ಗಳು ಹೇಳ್ತಾ ಇವೆ. ಪಶ್ಚಿಮ ಬಂಗಾಳ 42 ಕ್ಷೇತ್ರಗಳಲ್ಲಿ ಕಳೆದ ಬಾರಿ 18 BJP, 22 Mamata Banerjee ಇತ್ತು. ಈ ಬಾರಿ NDA 25 ಕ್ಷೇತ್ರಗಳನ್ನು, ಅಂದರೆ +7 ಕ್ಷೇತ್ರಗಳನ್ನು ಪಶ್ಚಿಮ ಬಂಗಾಳದಲ್ಲಿ ಗೆಲ್ಲಬಹುದು ಅಂತಕ್ಕಂಥದ್ದನ್ನು ಎಕ್ಸಿಟ್ ಪೋಲ್ಸ್ಗಳು ಹೇಳ್ತಾ ಇದ್ದರೆ, 16 ಕ್ಷೇತ್ರಗಳಲ್ಲಿ ಇಂಡಿಯಾ ಒಕ್ಕೂಟ, ಅದರಲ್ಲಿ ಒಂದು ಕಾಂಗ್ರೆಸ್ ಇರುತ್ತೆ. ಮಮತಾ ಬ್ಯಾನರ್ಜಿ ಇಂಡಿಯಾ ಒಕ್ಕೂಟದಲ್ಲಿ ಟೆಕ್ನಿಕಲಿ ಇರದೇ ಇದ್ದರೂ ಕೂಡ ಅವರು ಇಂಡಿಯಾ ಒಕ್ಕೂಟದಲ್ಲಿ ನಾನು ಮುಂದುವರಿತೀನಿ ಅಂತಕ್ಕಂಥದ್ದನ್ನು ಹೇಳಿರೋದ್ರಿಂದ 16 ಕ್ಷೇತ್ರಗಳು ಇಂಡಿಯಾ ಒಕ್ಕೂಟದ ಪಾಲಾಗಲಿವೆ ಅಂತಕ್ಕಂಥದ್ದನ್ನು ಎಕ್ಸಿಟ್ ಪೋಲ್ಸ್ಗಳು ಹೇಳ್ತಾ ಇವೆ. ಬಿಹಾರ ಇನ್ನೊಂದು ಇಂಟ್ರೆಸ್ಟಿಂಗ್ ರಾಜ್ಯ. ಕಳೆದ ಬಾರಿ 40ರಲ್ಲಿ 39 NDA ಬಳಿ ಇತ್ತು. ಒಂದು ಕ್ಷೇತ್ರವನ್ನು ಕಿಶನ್ ಗಂಜನ್ನು ಕಾಂಗ್ರೆಸ್ ಗೆದ್ದುಕೊಂಡಿದ್ಬಿಟ್ರೆ ತೇಜಸ್ವಿ ಯಾದವ್ ಒಂದು ಕ್ಷೇತ್ರವನ್ನು ಗೆದ್ದಿರಲಿಲ್ಲ. ಈ ಬಾರಿ 34 ಕ್ಷೇತ್ರಗಳಲ್ಲಿ NDA ಗೆದ್ದರೆ 5 ಕ್ಷೇತ್ರಗಳನ್ನು ಇಂಡಿಯಾ ಒಕ್ಕೂಟ ಗೆಲ್ಲಲಿದೆ ಅಂತಕ್ಕಂಥದ್ದನ್ನು ಎಕ್ಸಿಟ್ ಪೋಲ್ಸ್ ಹೇಳ್ತಾ ಇವೆ. ಬಟ್ ತುಂಬ ವೇರಿ ಇದೆ. 28, 29ರವರೆಗೆ NDA restrict ಆಗ್ಬೋದು. 10ರಿಂದ 11ರವರೆಗೆ ತೇಜಸ್ವಿ ಯಾದವ್ ಮತ್ತು ಕಾಂಗ್ರೆಸ್ ಕಾಂಬಿನೇಷನ್ ಹೋದರೂ ಆಶ್ಚರ್ಯ ಇಲ್ಲ ಅಂತಕ್ಕಂಥದ್ದನ್ನು ಕೆಲ ಎಕ್ಸಿಟ್ ಪೋಲ್ಸ್ಗಳು ಹೇಳ್ತಾ ಇವೆ. ಹೀಗಾಗಿ Bihar state to watch for. Madhya Pradesh ಕಳೆದ ಬಾರಿ 29ರಲ್ಲಿ 28, ಒಂದು ಚಿಂದ್ವಾರ ನಕುಲ್ನಾಥ್ ಗೆದ್ದಿದ್ರು, ಕಮಲ್ನಾಥ್ ಪುತ್ರ. ಈ ಬಾರಿ ಅದೇ ರಿಸಲ್ಟ್ ರಿಪೀಟ್ ಆಗ್ತಕ್ಕಂಥ ಸಾಧ್ಯತೆಗಳು ಹೆಚ್ಚು, ಬದಲಾವಣೆ ಇಲ್ಲ. ಬಟ್ ವೋಟ್ ಶೇರನ್ನು ನೋಡಿದಾಗ BJP 65ರವರೆಗೆ ಹೋಗು ಆಶ್ಚರ್ಯ ಇಲ್ಲ ಅಂತಿವೆ ಎಕ್ಸಿಟ್ ಪೋಲ್ಸ್ಗಳು. ಮಧ್ಯಪ್ರದೇಶ್ ಹೆಚ್ಚು ಕಡಿಮೆ ಸ್ಟ್ಯಾಟಸ್ಕೋ ಇರಲಿದೆ, ಕಳೆದ ಬಾರಿಯ ಫಲಿತಾಂಶ ರಿಪೀಟ್ ಆಗ್ಬೋದು. ಗುಜರಾತ್ ಪ್ರಧಾನಮಂತ್ರಿ ಮೋದಿ ಮತ್ತು ಅಮಿತ್ ಶಾ ಅವರ ತವರು ರಾಜ್ಯ ಗುಜರಾತ್.
ಗುಜರಾತಿ ಒಬ್ಬ ಪ್ರಧಾನಮಂತ್ರಿ ಮೂರನೇ ಬಾರಿ ಆಗ್ತಾನೆ ಅನ್ನುವ ಕಾರಣಕ್ಕೋಸ್ಕರವೇ ಒಂದು ಉತ್ಸಾಹ ಗುಜರಾತ್ನಲ್ಲಿತ್ತು. ಒಂದೆರಡು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಆಮ್ ಆದ್ಮಿ ಪಾರ್ಟಿಯ ಮೈತ್ರಿಯ ಕಾರಣದಿಂದ ದ್ವಂದ್ವ ಇದೆ. ಆದರೆ ಗುಜರಾತ್ನಲ್ಲಿ 26ರಲ್ಲಿ 25 ಕ್ಷೇತ್ರಗಳನ್ನು BJP sweep ಮಾಡುತ್ತೆ ಅಂತಕ್ಕಂಥದ್ದನ್ನು ಎಕ್ಸಿಟ್ ಪೋಲ್ಸ್ ಹೇಳ್ತಾ ಇವೆ. ನೆನ್ಪಿಡಬೇಕು, ಮಧ್ಯಪ್ರದೇಶ್ ಮತ್ತು ಗುಜರಾತ್ ಎರಡೂ ಕೂಡ BJP ಗಟ್ಟಿ ಸಂಘಟನೆ ಇರತಕ್ಕಂಥ ರಾಜ್ಯಗಳು. ಅದರ ಲಾಭ ಆ್ಯಂಟಿ ಇನ್ಕಂಬನ್ಸಿಯ ಇದ್ರೂ ಕೂಡ BJPಗೆ ಪದೇ ಪದೇ ಆಗ್ತಾ ಇದೆ. ರಾಜಸ್ಥಾನ್ ಮತ್ತೊಂದು ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಕ್ಷೇತ್ರ. ಎಕ್ಸಿಟ್ ಪೋಲ್ನ ಪೋಲ್ ಆಫ್ ಪೋಲ್ 20 NDAಗೆ ಬರ್ಬೋದು ಅಂತ ಹೇಳಿದರು ಕೂಡ India Today Axis My India ಹೇಳ್ತಾ ಇದೆ it can go up to 16 also, go down to 16. ಅಂದರೆ -9 ಕ್ಷೇತ್ರಗಳನ್ನು NDAಯಲ್ಲಿ ಕಳೆದುಕೊಂಡ್ರೂ ಆಶ್ಚರ್ಯ ಇಲ್ಲ ಅಂತಕ್ಕಂಥದ್ದು. 4ರಿಂದ 9 ಕ್ಷೇತ್ರಗಳನ್ನು INDIA ಒಕ್ಕೂಟ ಗೆಲ್ಲಬಹುದು ಅಂತಕ್ಕಂಥದ್ದು. 4 ತಿಂಗಳ ಹಿಂದೆ BJPಯಲ್ಲಿ ವಿಧಾನಸಭಾ ಚುನಾವಣೆಯನ್ನು ಗೆದ್ದಿತ್ತು. ವಸುಂಧರಾ ಬದಲಿಗೆ ಭಜನ್ಲಾಲ್ ಶರ್ಮಾ ಅವರನ್ನು ಮುಖ್ಯಮಂತ್ರಿ ಮಾಡಿದ ನಂತರ ಜಾತೀಯ ಸಮೀಕರಣಗಳು ಎಲ್ಲೋ BJPಗೆ ತಲೆನೋವಾದಂತೆ ಕಂಡು ಬರ್ತಾ ಇದೆ. ಇನ್ನೊಂದು BJPಗೆ ದೊಡ್ಡ ಲಾಭವನ್ನು ತರುವ ರಾಜ್ಯ ಒಡಿಸ್ಸಾ, ಉತ್ಕಲ, ಅದನ್ನು ಉತ್ಕಲ ಅಂತಲೂ ಕರೀತಾರೆ. ಒಡಿಸ್ಸಾದಲ್ಲಿ 21 ಕ್ಷೇತ್ರಗಳಲ್ಲಿ ಪೋಲ್ ಆಫ್ ಪೋಲ್ ಹೇಳ್ತಾ ಇದೆ 15 ಕ್ಷೇತ್ರಗಳನ್ನು NDA ಗಳಿಸ್ಕೊಳ್ಬಹುದು. 19 ಕ್ಷೇತ್ರಗಳವರೆಗೆ, 19ರಿಂದ 21 ಅಂತಕ್ಕಂಥದ್ದನ್ನು India Today Axis My India ಹೇಳ್ತಾ ಇದೆ. 5 ಕ್ಷೇತ್ರಗಳನ್ನು BJD ಗಳಿಸ್ಕೊಳ್ಬೋದು ಅಂತಕ್ಕಂಥದ್ದನ್ನು ಪೋಲ್ ಆಫ್ ಪೋಲ್ ಹೇಳ್ತಾ ಇದ್ರೆ, ಒಂದು ಸ್ಥಾನವನ್ನು ಕಾಂಗ್ರೆಸ್ ಉಳಿಸ್ಕೊಳ್ಬೋದು ಅಂತಕ್ಕಂಥದ್ದನ್ನು. ಒಟ್ಟಾರೆ ಲೆಕ್ಕ ಹಾಕಿದರೆ ಈ ದೊಡ್ಡ ರಾಜ್ಯಗಳಲ್ಲಿ, ಅಮೆರಿಕನ್ ಎಲೆಕ್ಷನ್ನಲ್ಲಿ ಸ್ವಿಂಗ್ ಸ್ಟೇಟ್ಸ್ ಅಂತಾರೆ, ಈ ದೊಡ್ಡ ರಾಜ್ಯಗಳಲ್ಲಿ 311 ಕ್ಷೇತ್ರಗಳು ಬರ್ತವೆ. ಆ 311 ಕ್ಷೇತ್ರಗಳಲ್ಲೇ NDA 245 ಕ್ಷೇತ್ರಗಳನ್ನು ಗೆಲ್ಲಬಹುದು. 58 ಸೀಟ್ಗಳನ್ನು INDIA ಒಕ್ಕೂಟ, ಅದರ್ಸ್ ಅಂದರೆ BJD ಅಂಥ ಒಂದು BJD ಅಂತ ಪಾರ್ಟಿಗಳು 8 ಸೀಟ್ಗಳನ್ನು ಗೆಲ್ಲಿಸಬಹುದು ಅಂತಕ್ಕಂಥದ್ದನ್ನು ಪೋಲ್ ಆಫ್ ಪೋಲ್ ಉತ್ತರ ಮತ್ತು ಪಶ್ಚಿಮದ ಬಹುತೇಕ ರಾಜ್ಯಗಳು, ದೊಡ್ಡ ದೊಡ್ಡ ರಾಜ್ಯಗಳಲ್ಲಿ ಏನು ಫಲಿತಾಂಶ ಬರಬಹುದು ಅಂತಕ್ಕಂಥದ್ದನ್ನು ಎಕ್ಸಿಟ್ ಪೋಲ್ಸ್ಗಳು ಇಂಡಿಕೇಟ್ ಮಾಡ್ತಾ ಇವೆ. ಇನ್ನು ದಕ್ಷಿಣದ ರಾಜ್ಯಗಳನ್ನು ನೋಡೋದಾದರೆ ದಕ್ಷಿಣ ಭಾರತ, ರಾಹುಲ್ ಗಾಂಧಿ ಹೇಳ್ತಾ ಇದ್ರು ದಕ್ಷಿಣ ಭಾರತ್ ಮೇ ಸಾಫ್ ಉತ್ತರ ಮೇ ಹಾಫ್ ಅಂತಕ್ಕಂಥದ್ದನ್ನು. ಕರ್ನಾಟಕದಲ್ಲಿ ಎಕ್ಸಿಟ್ ಪೋಲ್ಸ್ಗಳು ಹೇಳ್ತಾ ಇವೆ 28ರಲ್ಲಿ 23 NDA, BJP ಮತ್ತು JDS ಸೇರಿಕೊಂಡು 5 ಸೀಟ್ಗಳು ಕಾಂಗ್ರೆಸ್ಗೆ ಹೋಗ್ಬೋದು ಅಂತಕ್ಕಂಥದ್ದನ್ನು ಎಕ್ಸಿಟ್ ಪೋಲ್ಸ್ಗಳು ಹೇಳ್ತಾ ಇವೆ.
ಕರ್ನಾಟಕದ ಬಗ್ಗೆ ನಮಗೂ ಕೂಡ ಅನೇಕ ಆಂಬಿಗ್ವಿಟಿ ಇದೆ. ನಾವು ಪದೇ ಪದೇ ಹೇಳ್ತಾ ಇದ್ದೀವಿ, ಕರ್ನಾಟಕದಲ್ಲಿ ಇನ್ನೂ -3-4 ಸೀಟ್ ಆಗುತ್ತಾ ಇಲ್ವಾ ಅಂತಕ್ಕಂಥದ್ದು ನಾಳೆ ಸ್ಪಷ್ಟ ಆಗುತ್ತೆ. ತಮಿಳುನಾಡು ದ್ರವಿಡ ರಾಜ್ಯ, BJP ಮೊದಲ ಬಾರಿಯಲ್ಲಿ ಏಕಾಂಗಿಯಾಗಿ ಸ್ಪರ್ಧಿಸಿದೆ. 39 ಕ್ಷೇತ್ರಗಳಲ್ಲಿ 4 ಸೀಟ್ಗಳವರೆಗೆ NDA ಹೋಗಬಹುದು. 1ರಿಂದ 3, 4 ಸೀಟ್ಗಳು ಅಂತಕ್ಕಂಥದ್ದನ್ನು ಎಕ್ಸಿಟ್ ಪೋಲ್ ಹೇಳ್ತಾ ಇವೆ. 4 ಸೀಟ್ಗಳವರೆಗೆ NDA ಗೆದ್ದರೆ INDA ಒಕ್ಕೂಟ ಏನಿದೆ, DMK plus Congress, ಅದೊಂದು ಭರ್ಜರಿ ಜಯವನ್ನು ತಮಿಳುನಾಡಿನಲ್ಲಿ ಗಳಿಸಲಿದೆ ಅಂತಕ್ಕಂಥದ್ದನ್ನು ಎಕ್ಸಿಟ್ ಪೋಲ್ಸ್ಗಳು ಹೇಳ್ತಾ ಇವೆ. 34 ಸೀಟ್ಗಳನ್ನು ಅದರ್ಸ್ 1, AIADMK ಮತ್ತು BJP ಒಟ್ಟಾಗಿ ಸ್ಪರ್ಧಿಸ್ತಾ ಇಲ್ಲ. ಹೀಗಾಗಿ ಒಂದು ಸೀಟನ್ನು AIADMK ಗೆದ್ದರೆ 4ರವರೆಗೆ NDA ಗೆಲ್ಲಬಹುದು ಅಂತಕ್ಕಂಥದ್ದನ್ನು ಹೇಳಲಾಗ್ತಾ ಇದೆ. BJP ಜೊತೆಗೆ TTV Dinakaran, PMK, ಸಣ್ಣ ಸಣ್ಣ ಪಾರ್ಟಿಗಳು ಕೂಡ ಇವೆ. ಆಂಧ್ರ ಪ್ರದೇಶ್ ಇನ್ನೊಂದು ಬಹಳ ಇಂಟ್ರೆಸ್ಟಿಂಗ್ ರಾಜ್ಯ, ವಿಧಾನಸಭಾ ಚುನಾವಣೆಯು ಅಲ್ಲಿ ನಡೀತಾ ಇದೆ. ಚಂದ್ರಬಾಬು ನಾಯ್ಡು ವರ್ಸಸ್ ಜಗನ್ ರೆಡ್ಡಿ. ಅಲ್ಲಿ ಚಂದ್ರಬಾಬು ನಾಯ್ಡು ಜೊತೆ BJPಯ ಮೈತ್ರಿ ಆಗಿದೆ. 25ರಲ್ಲಿ 20 ಸ್ಥಾನಗಳನ್ನು NDA. NDA ಅಂದರೆ ಆಂಧ್ರ ಪ್ರದೇಶದಲ್ಲಿ BJP, Chandrababu Naidu plus Pavan ಕಲ್ಯಾಣ್ರ ಜನಸೇನಾ ಕೂಡ ಇದೆ. 5 ಸೀಟ್ಗಳನ್ನು ಜಗನ್ ರೆಡ್ಡಿ ಉಳಿಸ್ಕೊಳ್ಬಹುದು ಅಂತಕ್ಕಂಥದ್ದನ್ನು ಎಕ್ಸಿಟ್ ಪೋಲ್ಸ್ಗಳು ಹೇಳ್ತಾ ಇವೆ. ಇನ್ನೊಂದು ದೊಡ್ಡ ರಾಜ್ಯ ತೆಲಂಗಾಣ, 4 ತಿಂಗಳ ಹಿಂದೆ ಅಷ್ಟೇ ಅಲ್ಲಿ ರೇವಂತ್ ರೆಡ್ಡಿ ಮುಖ್ಯಮಂತ್ರಿ ಆಗಿದ್ದು, 17ರಲ್ಲಿ 9ರವರೆಗೆ NDA ಅಂದರೆ BJP ಅಂತ ತೆಗೆದುಕೊಳ್ಳಬೇಕು, BJPಯಲ್ಲಿ ಸೀಟ್ಗಳನ್ನು ಗೆಲ್ಲಬಹುದು ಅಂತಕ್ಕಂಥದ್ದು. 6 ಕಾಂಗ್ರೆಸ್ಗೆ ಹೋದರೆ 1, 0 ಅಥವಾ 1 ಸೀಟನ್ನು ಭಾರತ ರಾಷ್ಟ್ರ ಸಮಿತಿ ಗೆಲ್ಲಬಹುದು ಅಂತಕ್ಕಂಥದ್ದನ್ನು ಎಕ್ಸಿಟ್ ಪೋಲ್ಸ್ಗಳು ಹೇಳ್ತಾ ಇವೆ. ಕೇರಳ ಅಗೇನ್ ಇಂಟ್ರೆಸ್ಟಿಂಗ್ ರಾಜ್ಯ, NDA 2 ಸೀಟ್ಗಳನ್ನು ಗೆಲ್ಲಬಹುದು ಅಂತಕ್ಕಂಥದ್ದನ್ನು ಎಕ್ಸಿಟ್ ಪೋಲ್ ಹೇಳ್ತಾ ಇವೆ. BJP 18 ಸೀಟ್ಗಳು ಇಂಡಿಯಾ ಒಕ್ಕೂಟ. ಇಂಡಿಯಾ ಒಕ್ಕೂಟ ಅಂದರೆ ಅಲ್ಲಿ CPM ಮತ್ತು ಕಾಂಗ್ರೆಸ್ ಎರಡೂ ಇಂಡಿಯಾ ಒಕ್ಕೂಟದಲ್ಲಿವೆ. ಆದರೆ ಈ 18 ಸೀಟ್ಗಳು ಎಕ್ಸಿಟ್ ಪೋಲ್ಸ್ಗಳು ಕೊಡ್ತಾ ಇರೋದು ಕಾಂಗ್ರೆಸ್ ನೇತೃತ್ವದ UDFಗೆ. ಆದರೆ ಅಧಿಕಾರದಲ್ಲಿರ್ತಕ್ಕಂಥ ಪಿನರಾಯಿ ವಿಜಯನ್ ನೇತೃತ್ವದ CPM plus CPI 0 ಕ್ಷೇತ್ರ ಪಡೆದರೂ ಆಶ್ಚರ್ಯ ಇಲ್ಲ ಅಂತಿವೆ ಎಕ್ಸಿಟ್ ಪೋಲ್ಸ್ಗಳು. ಒಟ್ಟು ದಕ್ಷಿಣ ಭಾರತದಲ್ಲಿ 129 ಸೀಟ್ಗಳಿವೆ. ಅದರಲ್ಲಿ 58 NDA ಗೆದ್ದರೆ 63 ಸೀಟ್ಗಳನ್ನು INDIA ಒಕ್ಕೂಟ ಗೆಲ್ಬೋದು, ಇತರರು 7. ಉತ್ತರ ಭಾರತದಲ್ಲಿ 75ರಿಂದ 80% ಸೀಟ್ಗಳನ್ನು NDA ಗೆಲ್ತಾ ಇದ್ದರೆ, ದಕ್ಷಿಣ ಭಾರತಕ್ಕೆ ಬಂದಾಗ ಸೀಟ್ಗಳ ಸಂಖ್ಯೆ ಇಂಡಿಯಾ ಒಕ್ಕೂಟದ್ದು ಜಾಸ್ತಿ ಇದೆ. ಆದರೆ ದಕ್ಷಿಣ ಭಾರತದಲ್ಲಿ ತೆಲಂಗಾಣ, ಆಂಧ್ರ ಪ್ರದೇಶ್, ತಮಿಳುನಾಡು, ಕೇರಳದಲ್ಲಿ BJP ತನ್ನ ಪರ್ಫಾರ್ಮೆನ್ಸನ್ನು ಜಾಸ್ತಿ ಮಾಡ್ಕೊಳ್ತಾ ಇದ್ದರೆ, ಕರ್ನಾಟಕದಲ್ಲಿ ಕಳೆದ ಬಾರಿಯ ಪರ್ಫಾರ್ಮೆನ್ಸನ್ನು ರಿಪೀಟ್ ಮಾಡುತ್ತಾ ಕಡಿಮೆ ಆಗತ್ತಾ, ಇದು ಪ್ರಶ್ನೆ.
ಒಂದ್ಸಲ ಟ್ರೆಜೆಕ್ಟರಿ ನೋಡೋಣ. ಕರ್ನಾಟಕದಿಂದ ಆರಂಭಿಸಿ BJP ಕಾಂಗ್ರೆಸ್ಗಳು 2004ರಿಂದ ಕಳೆದ 20 ವರ್ಷನ BJP ನಿರಂತರವಾಗಿ ಕಾಂಗ್ರೆಸ್ಗಿಂತ ಜಾಸ್ತಿನೇ ಬರ್ತಾ ಇರೋದು ಲೋಕಸಭಾ ಚುನಾವಣೆಗಳಲ್ಲಿ.
ಕರ್ನಾಟಕದಲ್ಲಿ 20 ವರ್ಷ, 2004ರಿಂದ ಆರಂಭ ಆಗಿತ್ತು.
2004ರಿಂದ ಆರಂಭ. 2004ರಿಂದ ಪಕ್ಷಗಳ ಬಲಾಬಲವನ್ನು ನೋಡೋಣ, ಆ ಟ್ರಾಜೆಕ್ಟರಿ ಬರಲಿ ಒಂದು. 2004 18 BJP 8 Congress, BJP 18 8 Congress. 2009ರ ಚುನಾವಣೆ 19 BJP 6 Congress, 19 BJP 6 Congress 2009. 2014ರ ಚುನಾವಣೆ ನೋಡಿ, 2009 ಮತ್ತೊಮ್ಮೆ UPA ಸರ್ಕಾರ ಬಂದಂಥ ಚುನಾವಣೆ, ಮತ್ತೊಮ್ಮೆ ಮನಮೋಹನ್ ಸಿಂಗ್ ಪ್ರಧಾನಿ ಆದರು 2009ರ ಚುನಾವಣೆಯಲ್ಲಿ. 2004ಕ್ಕಿಂತ 2009ರಲ್ಲಿ ಜಾಸ್ತಿ BJPಗೆ ಸ್ಥಾನಗಳನ್ನು ಮತದಾರ ಕೊಟ್ಟ. ಆದರೆ 2014 ನರೇಂದ್ರ ಮೋದಿ ಪ್ರಧಾನಿ ಅಭ್ಯರ್ಥಿ ಅಂತ ಘೋಷಿಸಿಕೊಂಡು ಹೋದಂಥ ಚುನಾವಣೆ, ಸಿದ್ದರಾಮಯ್ಯನವರ ಸರ್ಕಾರ ರಾಜ್ಯದಲ್ಲಿತ್ತು, BJP 2 ಸ್ಥಾನ ಕಡಿಮೆ ಆಯಿತು, 17ಕ್ಕೆ ಬಂದರು 2014. 2019 ಇದನ್ನು ಫ್ಲೂಕ್ ಅನ್ಕೊಳ್ಳಿ, ಇದನ್ನ 25 BJP ಒಬ್ಬ ಪಕ್ಷೇತರ ಸೇರಿ 26, ಕಾಂಗ್ರೆಸ್ 1ಕ್ಕೆ ಬಂತು. 2024 ಈ ಸಲ ಸರ್ವೆಗಳು ಹೇಳ್ತಾ ಇದ್ದಾವೆ BJP plus 23 ಅಂತ, BJP plus JDS 23, Congress 5 ಅಂತ ಹೇಳ್ತಾ ಇದ್ದಾವೆ. ಈ ಸರ್ವೆಗಳ ಸತ್ಯಾಸತ್ಯತೆ ನಾಳೆ ಗೊತ್ತಾಗುತ್ತೆ. ಈ ಟ್ರಾಜೆಕ್ಟರಿಯನ್ನು ವೋಟ್ ಶೇರ್ನಲ್ಲೂ ಮಾಡಬಹುದು. ಕರ್ನಾಟಕದಲ್ಲಿ ಹಿಸ್ಟಾರಿಕಲಿ BJP ಮತ್ತು ಕಾಂಗ್ರೆಸ್ನ ವೋಟ್ ಶೇರ್ ಹೇಗಿದೆ? 2004 18 ಕ್ಷೇತ್ರಗಳನ್ನು ಗೆದ್ದರೂ ಕೂಡ BJPಯ ವೋಟ್ ಶೇರ್ 35% ಇತ್ತು. 8 ಕ್ಷೇತ್ರಗಳನ್ನು ಗೆದ್ದಿದ್ದ ಕಾಂಗ್ರೆಸ್ನ ವೋಟ್ ಶೇರ್ 37% ಇತ್ತು. BJPಗಿಂತ 2% ವೋಟ್ ಶೇರ್ ಕಾಂಗ್ರೆಸ್ಸಿಂದ ಜಾಸ್ತಿ ಇತ್ತು. ಆದರೆ ಕಾಂಗ್ರೆಸ್ಗಿಂತ BJP 10 ಸ್ಥಾನಗಳನ್ನು ಹೆಚ್ಚುವರಿಯಾಗಿ ಗೆದ್ದಿತ್ತು. 2009ರ ಚುನಾವಣೆ BJP ಕಾಂಗ್ರೆಸ್ಸನ್ನ ವೋಟ್ ಶೇರ್ನಲ್ಲೂ ಸರ್ಪಾಸ್ ಮಾಡಿತು. 41% BJPಯ ವೋಟ್ ಶೇರ್ ಆದರೆ 37% ಕಾಂಗ್ರೆಸ್ನ ವೋಟ್ ಶೇರ್ ಆಯಿತು. 19 ಸ್ಥಾನಗಳ BJPಗೆ, 6 ಸ್ಥಾನಗಳ ಕಾಂಗ್ರೆಸ್ಸಿಗೆ ಬಂತು. 2014 BJPಯ ವೋಟ್ ಶೇರ್ 2% ಜಾಸ್ತಿ ಆಯಿತು, 2 ಸ್ಥಾನಗಳ ಕಡಿಮೆ ಆದರೂ ಕೂಡ ವೋಟ್ ಶೇರ್ ಜಾಸ್ತಿ ಆಯಿತು, 43% ವೋಟ್ ಶೇರಿಗೆ ಹೋದರು. ಕಾಂಗ್ರೆಸ್ನ ವೋಟ್ ಶೇರ್ ಕೂಡ 4% ಜಾಸ್ತಿ ಆಯಿತು, 41% ವೋಟ್ ಶೇರಿಗೆ ಹೋದರು. 2019 BJP 51% vote ಶೇರಿಗೆ ಹೋಯಿತು, ಕಾಂಗ್ರೆಸ್ 32%ಗೆ ಕುಸಿಯಿತು, 32%ಗೆ ಬಂತು. ಈ ಸಲ ಸರ್ವೆಗಳು ಹೇಳ್ತಾ ಇರೋದು BJPಯ ವೋಟ್ ಶೇರ್ 3% ಕಡಿಮೆ ಆಗುತ್ತೆ, 48%ಗೆ BJP ಇಳಿಯುತ್ತೆ, ಕಾಂಗ್ರೆಸ್ನ ವೋಟ್ ಶೇರ್ 41%ಗೆ ಏರುತ್ತೆ ಅಂತ. 32ರಿಂದ 41%. Lok Sabha ಟು lok sabha ನೀವು ಕಂಪೇರ್ ಮಾಡಿದ್ರೆ 9% ಕಾಂಗ್ರೆಸ್ನ ವೋಟ್ ಶೇರ್ ಜಾಸ್ತಿ ಆಗುತ್ತೆ. ಕಳೆದ ವಿಧಾನಸಭೆಯ ವೋಟ್ ಶೇರನ್ನು ನೋಡಿದ್ರೆ ಕಾಂಗ್ರೆಸ್ 42% ಇತ್ತು, 1% ಕಾಂಗ್ರೆಸ್ನ ವೋಟ್ ಶೇರ್ ಕಡಿಮೆ ಆಗುತ್ತೆ. ಕಳೆದ ವಿಧಾನಸಭೆಯಲ್ಲಿ BJP 36% ವೋಟ್ ಶೇರನ್ನು ತಗೊಂಡಿತ್ತು. ವಿಧಾನಸಭೆಗೆ ಹೋಲಿಸಿದರೆ 12% BJPಯ ವೋಟ್ ಶೇರ್ ಜಾಸ್ತಿ ಆಗುತ್ತೆ ಅಂತ ಈ ಸಂಖ್ಯೆಗಳು ಹೇಳ್ತಾ ಇದ್ದಾವೆ. ಇದೇ ಟ್ರಾಜೆಕ್ಟರಿಯನ್ನ ಎಸ್ ಪ್ರಶಾಂತ್.
ಅದು ನೋಡಿ, 2004 99ರಲ್ಲಿ SM Krishna ಮುಖ್ಯಮಂತ್ರಿ ಆದರು, ಆಗಲೇ ಲೋಕಸಭೆಯೂ ನಡೀತು. ಆದರೆ ಕಾಂಗ್ರೆಸ್ ಪರ್ಫಾರ್ಮ್ ವೆಲ್ because 99ರಲ್ಲಿ ಒಂದು ರೀತಿ BJP JDU ಮೈತ್ರಿ ಆಯಿತು,
ಗೊಂದಲಗಳು ಭಾಳ ಆದವು,
ಗೊಂದಲಗಳು ಭಾಳ ಇದ್ವು. 2004ಕ್ಕೆ ಬಂದಾಗ ಮೊದಲ ಬಾರಿ ಜನತಾದಳ ಕೊಲ್ಯಾಪ್ಸ್ ಆಯಿತು. ಜನತಾ ಪಾರ್ಟಿ ಉತ್ತರ ಕರ್ನಾಟಕದಲ್ಲಿ ಕೊಲ್ಯಾಪ್ಸ್ ಆಯಿತು ಹೆಗಡೆ ಮತ್ತು ಪಟೇಲರ ನಂತರ. 2004ರಲ್ಲಿ ಆ ಕೇಡರ್ ಮತ್ತು ಲೀಡರ್ಸ್ BJPಗೆ ಬಂದ ನಂತರ BJPಯ ವರ್ಟಿಕಲ್ ಮೊಬಿಲಿಟಿ ಕರ್ನಾಟಕದಲ್ಲಿ ನಿಜಕ್ಕೂ ಶುರುವಾಗಿತ್ತು.
ಬಂತು.
2004 ಲೋಕಸಭೆ ವಿಧಾನಸಭೆ ಜೊತೆಗೆ ನಡೀತು. 79 BJP, 5 JDU, 84 ಸೀಟ್ಗಳನ್ನು ತೆಗೆದುಕೊಂಡಿತು.
84.
65 ಕಾಂಗ್ರೆಸ್ಸಿಗೆ ಬಂದಿತ್ತು, 58 JDS ತೆಗೆದುಕೊಂಡಿತ್ತು ವಿಧಾನಸಭೆಯಲ್ಲಿ.
ಎಸ್,
ಯಾಕಂದರೆ ದೇವೇಗೌಡರು ಮತ್ತು
JDS Congress ಮೈತ್ರಿಯಾಗಿ ಧರ್ಮ್ ಸಿಂಗ್ ಮುಖ್ಯಮಂತ್ರಿ ಆದರು.
ದೇವೇಗೌಡರು ಸಿದ್ದರಾಮಯ್ಯ ಜೊತೆ ಜೊತೆಗಿದ್ದರು 2004ರ.
ಜೊತೆ ಜೊತೆಗಿದ್ರು. Yes yes
so Vokkaliga Kuruba ಕನ್ಸಾಲಿಡೇಷನ್ನಿಂದ JDSಗೆ ಲಾಭ ಆಗಿತ್ತು. ಬಟ್ ಆಗಿನಿಂದ ಲೋಕಸಭೆಯಲ್ಲಿ ಒಂದು ಮಾತಿತ್ತು, ನೀವು ಪೂನಾ ಬೆಂಗಳೂರು ರೋಡ್ ಹಿಡ್ಕೊಂಡು ಹೋದರೆ, ಆಗ ಬೇರೆ ಹೈವೇಗಳು ಇಷ್ಟಿರಲಿಲ್ಲ, ನೀವು ಪೂನಾ ಬೆಂಗಳೂರು ರೋಡ್ ಹಿಡ್ಕೊಂಡು ಹೋದರೆ ತುಮಕೂರಿನಿಂದ ಶುರು ಆದರೆ ಬೆಳಗಾವಿವರೆಗೆ BJPನೇ ಗೆಲ್ತು ಅಂತ. ಗೋಲ್ಡನ್ ಕ್ವಾಡ್ರಿಲ್ಯಾಟ್ರಲ್ನ ನಂತರದ ಮೊದಲ ಚುನಾವಣೆ ಅದು ಹಾಗೆ ಹೇಳ್ತಿದ್ರು.
yes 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 yes.
ಹೀಗಾಗಿ ನಿಮಗೆ ವೋಟ್ ಶೇರ್ BJPದು ಕಡಿಮೆ ಇದ್ದರೂ BJPಯ ಸ್ಟ್ರೈಕ್ ರೇಟ್ ಯಾಕೆ ಜಾಸ್ತಿ ಇರುತ್ತಂದರೆ, ಒಕ್ಕಲಿಗರ ಭಾಗದಲ್ಲಿ BJP ಏನು ದೊಡ್ಡ ವೋಟ್ಗಳನ್ನು ಪಡೀತಾ ಇರಲಿಲ್ಲ. ಕಾಂಗ್ರೆಸ್ ಒಕ್ಕಲಿಗರ ಭಾಗವೂ ಸೇರಿದಂತೆ ವೋಟ್ ಪಡೆಯೋದ್ರಿಂದ ವೋಟ್ ಬೇಸ್ ಜಾಸ್ತಿ ಇರುತ್ತೆ. ಬಟ್ BJP consolidated ಕರಾವಳಿ, ಮಧ್ಯ Karnataka, Hyderabad Karnataka, Bengaluru city and Mumbai Karnataka ಇರೋದ್ರಿಂದ
ಅಂದರೆ 28 ಎಕರೆಯಲ್ಲಿ ಕೃಷಿ ಮಾಡೋದ್ರ ಬದಲು ಅವರೊಂದು 18 ಎಕರೆಯಲ್ಲಿ ಮಾಡ್ತಾರೆ ಅಂತ. ಹೀಗಾಗಿ ವೋಟ್ ಶೇರ್ ಕಡಿಮೆ ಇರುತ್ತೆ, ಬಟ್ ಸ್ಟ್ರೈಕ್ ರೇಟ್ ಜಾಸ್ತಿ ಇರುತ್ತೆ.
ಸ್ಟ್ರೈಕ್ ರೇಟ್ ಜಾಸ್ತಿ ಇರುತ್ತೆ. ಅದು 2004ರಲ್ಲಿ ಬಂತು 18-8. ನೀವು 2009ರ ಚುನಾವಣೆ ಲೋಕಸಭೆದ ಅಡ್ವಾಣಿ ಪ್ರಧಾನಮಂತ್ರಿ ಅಭ್ಯರ್ಥಿ ಇದ್ದರು. ಆದರೆ ಯಡಿಯೂರಪ್ಪನವರು 2008ರಲ್ಲಿ ಏನು ವಚನ ಭ್ರಷ್ಟತೆಯ ಅಲೆಯ ಮೇಲೆ ಅಧಿಕಾರ ಹಿಡಿದಿದ್ರು, ಆ ಅಧಿಕಾರದ ಲಾಭ ಲೋಕಸಭಾ ಚುನಾವಣೆಯಲ್ಲಿ ದೊಡ್ಡ ಮಟ್ಟದಲ್ಲಾಯಿತು. ಅಧಿಕಾರದ ಲಾಭ, ಲಿಂಗಾಯತ್ ಕನ್ಸಾಲಿಡೇಷನ್, ಅದು ದೊಡ್ಡ ಪ್ರಮಾಣದಲ್ಲಿ ಸರ್ಕಾರ ಇದ್ದಿದ್ರಂದಾಯಿತು.
ಎಸ್,
19-6 ವೋಟ್ ಶೇರ್ ಕೂಡ BJPದು ಗಣನೀಯವಾಗಿ ಇನ್ಕ್ರೀಸ್ ಆಯಿತು 41ವರೆಗೆ. ಅಂದರೆ 2009ರ ಚುನಾವಣೆಯಲ್ಲಿ ಮೊದಲ ಬಾರಿ ಕರ್ನಾಟಕದಲ್ಲಿ ನೋಡಲಾಯಿತು. When it ಕನ್ನಡಿಗ ಮತದಾರರ ಜಾತಿವಾರು ಇದೆ, ಅದರಲ್ಲಿ ಪ್ರಾತಿನಿಧ್ಯ ಲೋಕಸಭೆಗೆ ಬಂದಾಗ BJPಯತ್ತ ಜಾಸ್ತಿ ಇರುತ್ತೆ, ವಿಧಾನಸಭೆಗೆ ಬಂದಾಗ ಅದು ಕಾಂಗ್ರೆಸ್ ಮತ್ತು BJP ನಡುವೆ ಈವನ್ ಆಗುತ್ತೆ ಅಂತಕ್ಕಂಥದ್ದು.
BJP. Yes
2014ರಲ್ಲಂತೂ ಹೊರಗೆ ಹೋದ ಯಡಿಯೂರಪ್ಪನವರು ವಾಪಸ್ ಬಂದರು, ರಾಮುಲು ವಾಪಸ್ ಬಂದರು. ಹೀಗಾಗಿ BJP ತನ್ನ ವೋಟ್ ಶೇರ್ ಏನು 13ರಲ್ಲಿ ಡಿವೈಡ್ ಮಾಡ್ಕೊಂಡಿತ್ತು, 14ರಲ್ಲಿ ಅದು ಒಟ್ಟಾಯಿತು. ಒಟ್ಟಾಗಿ 43%ವರೆಗೆ ಹೋಯಿತು. ಮೋದಿಯ ಪಾಪ್ಯುಲಾರಿಟಿಯು ಕೂಡ ಅದರಲ್ಲಿ ಜೊತೆಗೆ ಸೇರಿ ಕಾಂಗ್ರೆಸ್ 41ಕ್ಕೆ ಉಳಿದುಕೊಂಡಿತ್ತು. ಸರ್ಕಾರ ಇದ್ದರೂ ಕೂಡ ಕಾಂಗ್ರೆಸ್ 9 ಗಳಿಸ್ತು, BJP ಜಾಸ್ತಿ ಸ್ಥಾನಗಳನ್ನು ಗಳಿಸ್ತು.
yes
19ರಲ್ಲಿ ಅದು ಈಗ ಫ್ಲೂಕ್ ಅಂತಿರೋ JDS ಕಾಂಗ್ರೆಸ್ನ ಮೈತ್ರಿಯ ಕಾರಣದಿಂದ BJPಗೊಂದು ಇನ್ರೋಡ್ ಸಿಕ್ತು.
ಎಲ್ಲಿ JDS candidate ಇದ್ದಾರೆ ಕಾಂಗ್ರೆಸ್ನವ್ರು BJPಗೆ ಸಹಾಯ ಮಾಡಿದ್ರು, ಎಲ್ಲಿ ಕಾಂಗ್ರೆಸ್ ಕ್ಯಾಂಡಿಡೇಟ್ ಇದ್ದಾರೆ BJPಯವರು, ಇದು ಕಾಂಗ್ರೆಸ್ನವರು BJPಗೆ ಸಹಾಯ ಮಾಡಿದ್ರು.
BJPಗೆ ಸಹಾಯ ಮಾಡು.
ಆ ಸಹಾಯದ ಕಾರಣದಿಂದ ಹಳೆ ಮೈಸೂರಿನಲ್ಲಿ
ದೇವೇಗೌಡರಂಥ ದೇವೇಗೌಡರೇ ಸೋಲುವಂಗಾಯಿತು.
ದೇವೇಗೌಡರು ಸೋತು ಹೋದರು.
ಚಾಮರಾಜನಗರ BJP ಅವ್ರಿಗೆಲ್ಲದು, ಚಿಕ್ಕಬಳ್ಳಾಪುರ, ಕೋಲಾರ BJP ಅವ್ರಿಗೆಲ್ಲದು. ಆ ಕಾರಣಕ್ಕಾಗಿ 25ರ ತನಕ ಸಂಖ್ಯೆ ಹೋತು.
ಹೀಗಾಗಿ ಒಂದು ಇನ್ರೋಡ್ ಶುರು ಆಯಿತು. ಬಟ್ ಈಗಿನ ಎಕ್ಸಿಟ್ ಪೋಲ್ಸ್ಗಳು ಏನು ಹೇಳ್ತೀವಿ, ಅದೀಗ ವೋಟ್ ಶೇರ್ ಬೇಸ್ಡ್ ಕ್ಯಾಲ್ಕುಲೇಷನ್ ಇದೆಯಾ? But Pradeep Gupta always seat by seat ಕೂಡ ನೋಡ್ತಾರೆ.
ಹೌದು,
ಆದರೆ ಈ ಎಕ್ಸಿಟ್ ಪೋಲ್ಸ್ ಯಾವುದರ ಪ್ರಿಮೈಸಸ್ ಮೇಲೆ ಈ ನಂಬರ್ಸ್ ಅರೈವ್ ಆಗಿದೆ ಅಂತ ನನಗನ್ಸುತ್ತೆ ಅಂದರೆ, ಈಗ ಸರಿಯೋ ತಪ್ಪೋ ನಾಳೆ ಗೊತ್ತಾಗತ್ತೆ. We are not going to watch for any numbers as far as Karnataka is concerned, ಯಾಕಂದರೆ ನಾಳೆ ನಂಬರ್ಸ್ಗಳು ಬರಬೇಕು. 50% BJPಯ ವೋಟ್ ಬೇಸ್ ಏನು ಲೋಕಸಭೆಯಲ್ಲಿತ್ತು ಅದು ಹಾಗೇ ಉಳಿದುಕೊಂಡಿದೆ. ನಿಮಗದು 48 ಕಾಣ್ತಾ ಇದ್ರೂ ಕೂಡ ಅದು JDSಗೆ ಶಿಫ್ಟ್ ಆಗಿದೆ,
ಅದೇ ಅದೇ ಮೂರು ಕ್ಷೇತ್ರದಲ್ಲಿ ಇವರು ಸ್ಪರ್ಧೆ ಮಾಡ್ತಿಲ್ಲ, ಆದ್ದರಿಂದ ಅಲ್ಲಿ ಕಡಿಮೆ ಆಗುತ್ತೆ.
ಕಡಿಮೆ ಆಗಿದೆ. ಬಟ್ ಕಳೆದ ಬಾರಿ BJPಗೆ ಲೋಕಸಭೆಯಲ್ಲಿ ವೋಟ್ ಹಾಕಿದ ಮತದಾರ ಹೆಚ್ಚು ಕಡಿಮೆ ವಿಧಾನಸಭಾ ಚುನಾವಣೆಯ ಸೋಲಿನ ನಂತರ ಲೋಕಸಭೆಯಲ್ಲಿ ವಾಪಸ್ ಮೋದಿ ಜೊತೆಗೆ ಬಂದಿದ್ದಾನೆ ಅಂತಕ್ಕಂಥ ಪ್ರಿಮೈಸಸ್ ಮೇಲೆ ಇದು. ಅಂದರೆ ಗ್ಯಾರಂಟಿಗಳು, ಮಹಿಳೆಯರಲ್ಲಿ ಗ್ಯಾರಂಟಿಗಳು, ಈ exit poll ನಂಬರ್ ನೋಡಿದಾಗ ಅನ್ಸೋದು, ಆ ಗ್ಯಾರಂಟಿಗಳ ಮಹಿಳೆಯ ಫಲಾನುಭವಿಗಳು ಕೂಡ ತಮ್ಮ ತಮ್ಮ ಜಾತಿ ನೋಡಿಕೊಂಡು ಓಟ್ ಹಾಕಿದ್ದಾರೆ.
ಹ್ಞೂ ಹ್ಞೂ
ಕುರುಬ ಮಹಿಳೆ ಸಿದ್ದರಾಮಯ್ಯ ಅವ್ರಿಗೆ ಇಲ್ಲಿ ಓಟ್ ಹಾಕಲಿಕ್ಕೆ ಗ್ಯಾರಂಟಿ ಒಂದು ಕಾರಣ ಇರ್ಬೋದು, ಆದರೆ ಜಾತಿಯೂ ಕೂಡ ಒಂದು ಕಾರಣ.
ಒಂದು ಕಾರಣ.
ಒಕ್ಕಲಿಗ ಮಹಿಳೆಯರು ಗ್ಯಾರಂಟಿ ತೆಗೆದುಕೊಂಡರೂ ಕೂಡ ಜಾತಿಯ ಪ್ರಶ್ನೆ ಬಂದಾಗ ಜಾತಿಯೋ ಗ್ಯಾರಂಟಿಯೋ ನೋಡಿದಾಗ ಜಾತಿ ಕಡೆ ಜಾಸ್ತಿ ವಾಲಿದ್ದಾರೆ ಅಂತಕ್ಕಂಥದ್ದನ್ನು exit poll ಹೇಳ್ತಾ ಇದೆ. ಹಾಗೇ ಆಗಿದೆಯಾ ನಾಳೆ ಗೊತ್ತಾಗತ್ತೆ. ಅದರ್ OBC ಸಮುದಾಯಗಳು, ಕುರುಬ ಬಿಟ್ಟು ಅದರ್ ಸಮುದಾಯಗಳು, ಅವು ಕೂಡ ಜಾತಿ, ಹಿಂದುತ್ವ, ಮೋದಿ ಅನ್ನುವ ಪ್ರಶ್ನೆ ಬಂದಾಗ ಅದರತ್ತ ಹೆಚ್ಚು ವಾಲಿದ್ದಾರೆ ಬಿಟ್ಟರೆ ಗ್ಯಾರಂಟಿಗಳ ಫಲಾನುಭವಿಗಳಾಗಿದ್ದಾರೆ, ಗ್ಯಾರಂಟಿಯನ್ನು ಪ್ರಶಂಸೆ ಮಾಡಿದ್ದಾರೆ, ಬಟ್ ವೋಟ್ ಹಾಕಿದ್ದಾರಾ ಅಂತಕ್ಕಂಥ ಪ್ರಶ್ನೆ ಬಂದಾಗ ಈ ನಂಬರ್ಸ್ ಬಂದರೆ ಹಾಗೆ ಕಾಣ್ತಾ ಇಲ್ಲ.
ಈ ನಂಬರ್ಸ್. ಎಸ್,
ಬಟ್ ಕಾಂಗ್ರೆಸ್ಸಿಗೆ ಅನಿಸ್ತಾ ಇದೆ ಅಲ್ಲೇ ಲೆಕ್ಕಾಚಾರ ತಪ್ಪಿದೆ, ಅವರು ಜಾತಿ ಮೀರಿ ಬಂದು ನಮ್ಗೆ ಓಟನ್ನು ಹಾಕಿದ್ದಾರೆ, ಹೀಗಾಗಿ ನಾವು 10ರಿಂದ 12ರವರೆಗೆ ಹೋಗ್ಲಿಕ್ಕೆ ಸಾಧ್ಯ.
ಯಾವ್ಯಾವ ಸಮುದಾಯಗಳು ಹೆಂಗೆ ಓಟ್ ಹಾಕಿದಾವೆ ಕರ್ನಾಟಕದಲ್ಲಿ ಅನ್ನೋದರ ಬಗ್ಗೆ ಒಂದು ಪ್ರಿಡಿಕ್ಷನ್ ಇವರು ಮಾಡಿದ್ದಾರೆ. ಇದು ಎಷ್ಟರ ಮಟ್ಟಿಗೆ ಸತ್ಯ ಆಗುತ್ತೆ ಅನ್ನೋದು ಕೂಡ ನಾಳೆನೇ ಗೊತ್ತಾಗಬೇಕು. ಟ್ರಜೆಕ್ಟ್ರಿಯನ್ನು ನೋಡಿದ್ವಿ 2004 ಆನ್ವರ್ಡ್ಸ್ ಕರ್ನಾಟಕದ್ದು. ದೇಶದಾದ್ಯಂತ ನೋಡೋದಕ್ಕೆ ಹೋದರೆ 2004ರ ಚುನಾವಣೆ BJP 138, Congress 145, 138 145. Vajpayee ಅಧಿಕಾರ ಕಳೆದುಕೊಂಡು UPA ಸರ್ಕಾರ, ಕಾಂಗ್ರೆಸ್ ನೇತೃತ್ವದಲ್ಲಿ UPA ಸರ್ಕಾರ ಸ್ಥಾಪನೆಯಾಗಿ ಮನಮೋಹನ್ ಸಿಂಗ್ ಅಧಿಕಾರಕ್ಕೆ ಬಂದಂಥ ಚುನಾವಣೆ 138 145. ವ್ಯತ್ಯಾಸ ಎಷ್ಟು?
8 ಸ್ಥಾನಗಳ ವ್ಯತ್ಯಾಸ ಅಷ್ಟೇ. ಕಾಂಗ್ರೆಸ್ಗೂ ಬಿಜೆಪಿಗೂ ಇದ್ದ ವ್ಯತ್ಯಾಸ 8 ಸ್ಥಾನಗಳದ್ದು. ತುಂಬ ಜನ ಎಕ್ಸಿಟ್ ಪೋಲ್ಗಳು ಬಂದಾಗ ಹೇಳ್ತಾರೆ 2004ರಲ್ಲಿ ತಪ್ಪಾಗಿರ್ಲಿಲ್ವಾ, 2004ರಲ್ಲಿ ತಪ್ಪಾಗಿರ್ಲಿಲ್ವಾ, ವಾಜಪೇಯಿ ಸೋಲ್ತಾರೆ ಅಂತ ಒಬ್ಬರು ಹೇಳಲಿಲ್ಲ, UPA ಸರ್ಕಾರ ಬರಬಹುದು ಅಂತ ಒಬ್ಬರು ಹೇಳಲಿಲ್ಲ. ಯಾಕೆ ಅಂದರೆ ಬಿಜೆಪಿಗೂ ಕಾಂಗ್ರೆಸ್ಸಿಗೂ ಗ್ಯಾಪ್ ಅಷ್ಟು ಕಡಿಮೆ ಇತ್ತು.
4%.
4% ವೋಟ್ ಶೇರ್ನ ವ್ಯತ್ಯಾಸ ಇತ್ತಷ್ಟೇ. ಈಗಿನ ಗ್ಯಾಪ್ ಅಲ್ಲ ಅದು, ಈಗ ಇರುವ ಗ್ಯಾಪ್ ಇದೆಯಲ್ಲ, 52 ಕಾಂಗ್ರೆಸ್ಸು, 303 BJP, ಈ ಗ್ಯಾಪ್ ಅವಾಗಿರಲಿಲ್ಲ. 4.4%ಗಳ ವ್ಯತ್ಯಾಸ ಇದ್ದಿದ್ದಕ್ಕೆ ಎಕ್ಸಿಟ್ ಪೋಲ್ಗಳು ಆ್ಯಕ್ಚುಲಿ ಕರೆಕ್ಟಾಗಿ ಹೇಳ್ಬೇಕಂದ್ರೆ 6 ಎಕ್ಸಿಟ್ ಪೋಲ್ಗಳ ಪೈಕಿ 2 ಎಕ್ಸಿಟ್ ಪೋಲ್ಗಳು ವಾಜಪೇಯಿಯ ಸೋಲನ್ನು ಪ್ರಿಡಿಕ್ಟ್ ಮಾಡಿದ್ವು ಆ ವರ್ಷ. 6 ಎಕ್ಸಿಟ್ ಪೋಲ್ಗಳ ಪೈಕಿ 2. 2004 ಆಯಿತು, 138 BJP, 145 Congress. 2009
145ರಲ್ಲಿ 39 YS Rajashekhara Reddy ತಂದು ಕೊಟ್ಟಿದ್ರು.
S,
Congress was at 112, BJP was at 181, 182.
ಹಾಂ ಹೌದು,
40-45 ಸ್ಥಾನಗಳನ್ನು BJP ಕಳ್ಕೊಂಡಿತ್ತು.
BJP ಕಳ್ಕೊಂತು.
39 ಸೀಟ್.
ಎನ್ಮಾಸಾಗಿ ಆಂಧ್ರ ಪ್ರದೇಶ, ಅವಿಭಜಿತ ಆಂಧ್ರ ಪ್ರದೇಶದಿಂದಲೇ YS Rajashekhar Reddy clean sweep ಮಾಡುವ ಮೂಲಕ ಸರ್ಕಾರ ಬರುವುದಕ್ಕೆ ಕಾರಣರಾದರು. ಆ ನಂತರದ ಕಥೆ ಬೇರೆ. YS Rajashekhar Reddy ಅವರ ಅಕಾಲಿಕ ಮರಣ, ಜಗನ್ನಿಗೆ ಪ್ರಾಮುಖ್ಯತೆ ಸಿಗಲಿಲ್ಲ ಅಂತ ಅವರು YSR Congress ಅನ್ನುವ ಪಕ್ಷ ಸ್ಥಾಪನೆ ಮಾಡಿಕೊಂಡು ಆಂಧ್ರದಲ್ಲಿ ಯಶಸ್ವಿ ರಾಜಕಾರಣ ಮಾಡಿ ಈಗ ಇನ್ನೊಂದು ಸಲ ಬರಲಿಕ್ಕಿಲ್ಲ ಅನ್ನೋ ಸಿಚುವೇಶನ್ ಇದೆ. ಇರಲಿ, 138 145, 8 ಸ್ಥಾನ ಬಿಜೆಪಿಗಿಂತ ಕಾಂಗ್ರೆಸ್ ಜಾಸ್ತಿ ಇತ್ತು 2004ರಲ್ಲಿ. 2009ರಲ್ಲಿ BJP ಸಂಖ್ಯೆ ಇನ್ನಷ್ಟು ಕಡಿಮೆ ಆಯಿತು, 116ಕ್ಕೆ ಬಂದರು, ಕಾಂಗ್ರೆಸ್ 204ಕ್ಕೆ ಹೋಯಿತು. UPA 2 ಅವಧಿ ಇದು. ಮತ್ತೊಮ್ಮೆ ಮನಮೋಹನ್ ಸಿಂಗ್ ಪ್ರಧಾನಿಯಾದರು. 2014 ಬಂತು, ಟೇಬಲ್ ಟರ್ನ್ ಮಾಡಿದ ಚುನಾವಣೆ. ಬಿಜೆಪಿ ನರೇಂದ್ರ ಮೋದಿ ನಮ್ಮ ಪ್ರಧಾನಿ ಅಭ್ಯರ್ಥಿ ಅಂತ ಘೋಷಿಸಿಕೊಂಡು ಚುನಾವಣೆಗೆ ಹೋಯಿತು. 543 ಲೋಕಸಭಾ ಕ್ಷೇತ್ರ ಇದ್ದಾವೆ, 272 ಬಂದಂಥವರು ಸಿಂಪಲ್ ಮೆಜಾರಿಟಿ ಪಡೀತಾರೆ. ಬಿಜೆಪಿ 2014ರಲ್ಲಿ 282 ಸ್ಥಾನಗಳನ್ನು ಏಕಾಂಗಿಯಾಗಿ ಗೆಲ್ತು. 30 ವರ್ಷಗಳ ನಂತರ ಭಾರತದಲ್ಲಿ ಒಂದು ಪಕ್ಷ ಸ್ಪಷ್ಟ ಬಹುಮತದೊಂದಿಗೆ ಅಧಿಕಾರಕ್ಕೆ ಬಂದಿತ್ತು. 30 ವರ್ಷಗಳ ನಂತರ. ಇಂದಿರಾ ಗಾಂಧಿ ಅವರ ಹತ್ಯೆಯ ನಂತರ ನಡೆದ 1954ರ ಚುನಾವಣೆ 414 ಸ್ಥಾನಗಳ ಲ್ಯಾಂಡ್ ಸ್ಲೈಡ್ ವಿಕ್ಟರಿಯನ್ನ, 84, 1984ರ ಚುನಾವಣೆ, ಇಂದಿರಾ ಗಾಂಧಿಯವರ ಹತ್ಯೆಯ ನಂತರ ನಡೆದಂಥ ಚುನಾವಣೆ 414 ಕಾಂಗ್ರೆಸ್ಸಿಂದ ಏಕಾಂಗಿಯಾಗಿ.
84,
ಆ ನಂತರ ಮುಂದಿನ ಚುನಾವಣೆಯಿಂದ ಕಾಂಗ್ರೆಸ್ಸಿಂದ ಒಂದು ಡೌನ್ಫಾಲ್ ರೀತಿಯಲ್ಲಿ ಶುರುವಾಯಿತು. ರಾಜೀವ್ ಗಾಂಧಿಯವರ ಹತ್ಯೆಯ ನಂತರ ನಡೆದಂಥ ಚುನಾವಣೆಯಲ್ಲೂ ಕೂಡ ಕಾಂಗ್ರೆಸ್ ಬಹುಮತವನ್ನು ಪಡೀಲಿಲ್ಲ.
91.
PV Narasimha Rao 1991ರಲ್ಲಿ ಅಲ್ಪಮತದ ಸರ್ಕಾರವನ್ನು ಮುನ್ನಡೆಸಿದರು.
2009 116 BJP, 204 Congress ಇದ್ದದ್ದು. 2014ರಲ್ಲಿ 282 BJP, 44 Congress ಆಯಿತು. ಕಾಂಗ್ರೆಸ್ಸಿನ ಇತಿಹಾಸದ ಅತ್ಯಂತ ಕಡಿಮೆ ಸಂಖ್ಯೆ ಬಂದಿದ್ದು 2014ರಲ್ಲಿ. 2019ರಲ್ಲಿ BJP ಸ್ಥಾನಗಳನ್ನು ಇನ್ನಷ್ಟು ಹೆಚ್ಚಿಸಿಕೊಂಡು 303ಕ್ಕೆ ಹೋಯಿತು, ಕಾಂಗ್ರೆಸ್ 52ಕ್ಕೆ ಇಳೀತು. ಈಗ ಈ ಸಲದ ಚುನಾವಣೆಯಲ್ಲಿ ಎಕ್ಸಿಟ್ ಪೋಲ್ಗಳು ಬಿಜೆಪಿಗೆ 331, ಏಕಾಂಗಿಯಾಗಿ 331 ಅಂತಿದ್ದಾವೆ. ಕಾಂಗ್ರೆಸ್ 68ಕ್ಕೆ ತಲುಪಬಹುದು. ಈ ಸಲದ ಪ್ರಿಡಿಕ್ಷನ್ ಇದು. ಸತ್ಯ ಎಷ್ಟಾಗತ್ತೆ ಅಂತ ನಾಳೆ ಎಷ್ಟೊತ್ತಿಗಾಗಲೇ ಕ್ಲಿಯರ್ ಆಗಿರುತ್ತೆ. ಒಂದು ಸಣ್ಣ ಬ್ರೇಕ್ನ ಸಮಯ, ಬ್ರೇಕ್ ನಂತರ ಮತ್ತಷ್ಟು ಸುದ್ದಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.